ಗೆಳೆಯರೇ, ಭೂಕಂಪಿನ ಸೌಂಡ್ ಬರೋದು ಇವತ್ತು ಮೂರನೇ ದಿನ. ಆದ್ರೆ ರಾತ್ರಿ ಅಷ್ಟೇನು ಸೌಂಡ್ ಬಂದಿಲ್ಲ. ಒಂದು ಎರಡು ಸರ್ತಿ ಮೂರು ಸರ್ತಿ ಇಷ್ಟೇ ಬಂದದ. ಮಾರ್ನಿಂಗ್ ಇಷ್ಟು ಒಂದು ಸರ್ತಿ ಬಂದದ. ಆದ್ರೂ ಸೌಂಡ್ ಕಡಿಮೆ ಆಲೆ ಆಗ್ತದ. ಇದು ಯಾಕಪ್ಪ ಅಂದ್ರೆ ಮೊನ್ನೆನೇ ನಿಮಗೆ ಹೇಳಿನ, ಇದು ನೀರಿನ ಭಾವ ಹೆಚ್ಚಿಗಾಗಿದ್ದ ಸಂಬಂಧ ಈ ರೀತಿಯಾಗಿ ಬರ್ಲಾತತ್ ಹೇಳತ್ತಾರ. ಆದರೂ ಭಯ ಸ್ವಲ್ಪ ಈಗ ಕಡಿಮೆ ಆಗ್ಯದ. ಯಾಕಂದ್ರೆ ಒಂದು 2 ದಿನ ಅಂತೂ ಭಾಳ ಅಂದ್ರೆ ಭಾಳ ಭಯ ಬಂದಿತ್ತು 2 ದಿನ ಗೆಳೆಯರೆ. ಈಗಂತೂ ಅಂಥದ್ದೇನು ಭಯ ಇಲ್ಲ, ಈಗ ಟೆನ್ಷನ್ ಕ್ಲಿಯರ್ ಆಗ್ಯದ. ಆದ್ರೆ ನೀರಿನ ಭಾವದಿಂದ ಭಾಳ ನೀರು ಎಷ್ಟು ಒತ್ತಡ ಬಂದದಲ್ಲ, ಆ ನೀರಿನ ಸಂಬಂಧ ಈ ರೀತಿಯಾಗಿ ಆಲೆ ಆತಂತ ಹೇಳಿ ಇದು ನಮ್ಮ ಸಿಂದಗಿ ತಹಸೀಲ್ದಾರ್ ಸಾಹೇಬ್ರು ಹೇಳ್ಯಾರ. ಮತ್ತು ಎಲ್ಲ ಕಡೆಯಿಂದ ನ್ಯೂಸ್ ಇದೇ ರೀತಿಯಾಗಿ ಬರ್ಲೇ ಆಗ್ತದ. ಅದಕ್ಕೆ ವೀಕ್ಷಣೆನೂ ಮಾಡ್ಯಾರ, ಅದಕ್ಕೆ ಪರಿಶೀಲನೆನೂ ಮಾಡ್ಯಾರ. ಇದು ಯಾವುದೇ ಭೂಕಂಪ ಇಲ್ಲ, ಇದು ಈ ರೀತಿಯಿಂದ ಆಲೆ ಆತಂತ ಹೇಳಿ ಮೊನ್ನೆ ಸ್ಪಷ್ಟನೆ ಕೊಟ್ಟಾರ. ಅದಕ್ಕೆ ಈಗ ಮಂದಿನೂ ಸ್ವಲ್ಪ ಈಗ ಅಲರ್ಟ್ ಆಗ್ಯಾರ, ಇಲ್ಲ ಅಂಥದ್ದೇನಿಲ್ಲ, ಈಗ ಫ್ರೀ ಆಗ್ಯದಾರ. ಯಾವುದು ಓಣಿ ಒಳಗೆ ಈ ಭಯದ ವಾತಾವರಣ ಸೃಷ್ಟಿ ಇಲ್ಲ ಗೆಳೆಯರೆ. ಆದರೂ ಇವತ್ತಿನ ಮಟ್ಟಕ್ಕೆ ಅಂಥದ್ದೇನು ಸೌಂಡ್ ಇಲ್ಲ. ಒಂದು ರಾತ್ರಿ ಒಂದು ಎರಡು ಸರ್ತಿ ಮೂರಕ್ಕೊಮ್ಮೆ ಬಂದದ, ಒಮ್ಮೆ ನಸಿಗ್ನೆ ಐದಕ್ಕೊಮ್ಮೆ ಬಂದದ. ಆದ್ರೆ ಯಾವುದೇ ಟೆನ್ಷನ್ ಇಲ್ಲ ಗೆಳೆಯರೆ, ಫ್ರೀ ಐತಿ. ಮತ್ತೆ ಹೊಸದಾಗಿ ಏನಾರ ವಿಡಿಯೋ ಬಂತಂದ್ರೆ ಅದ್ರ ಬಗ್ಗೆ ಹೇಳೋಮು. ಮತ್ತೆ ಹೊಸದಾಗಿ ಯಾವ್ದಾರೇ ಅಪ್ಡೇಟ್ ಆಗಲಿ ಅದ್ರ ಬಗ್ಗೆನೂ ಮಾತಾಡೋಮ್ ಗೆಳೆಯರೆ. ಬಾಯ್.